Muddebihal sub division ಹಾಸ್ಪಿಟಲ್ಗೆ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೀಟಿಂಗ್ ಹಮ್ಮಿಕೊಂಡಿದ್ವಿ. ಸೊ ಪ್ರತಿ ಮಾಹೆಗೆ ಈ ಒಂದು ಮೀಟಿಂಗ್ ಮಾಡ್ತಿರ್ತೀವಿ. ಸೊ ಪ್ರೀವಿಯಸ್ ಇದರಲ್ಲಿ ಒಂದಿಷ್ಟು ನಾವು ಏನಂತಂದರೆ ಪ್ರಮುಖವಾಗಿ ಮೆಟರ್ನಿಟಿ ವಾರ್ಡ್ ಸಂಬಂಧಿಸಿದಂತೆ ಇನ್ನೂ ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಅಂತಂದರೆ ಮೂಲಭೂತ ಸೌಕರ್ಯ ಇಂಪ್ರೂವ್ಮೆಂಟ್ ಮಾಡೋ ಒಂದು ಇದಕ್ಕೆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ವಿ. ಈಗ ಭಾಳಷ್ಟು ಕಾಟ್ ಗೀಟ್ ಎಲ್ಲ ಚೇಂಜಸ್ ಮಾಡಿದ್ವಿ, ಬೆಡ್ ಬೆಡ್ಶೀಟ್ಸ್ ಬೆಡ್ಸ್ ಎಲ್ಲ ಚೇಂಜಸ್ ಆಗಿದೆ. ಸೊ ಸ್ವಲ್ಪ ಪೇಂಟಿಂಗ್ ಆ್ಯಕ್ಟಿವಿಟಿ ಅದೆಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ. ಅದ್ರ ಜೊತೆಗೆ ಡಯಾಲಿಸಿಸ್ದು ವಾರ್ಡಲ್ಲಿ ಅವು ಡಯಾಲಿಸಿಸ್ ಇದು ವರ್ಕ್ ಆಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ಎಕ್ಸ್ಟ್ರಾ ಎರಡು ಡಯಾಲಿಸಿಸ್ ನಾವು ರಿಕ್ವಿಷನ್ ಮಾಡಿದ್ವಿ, ಅದು ಕೂಡ ಬಂದಿದೆ. ಈಗ ಡಯಾಲಿಸಿಸ್ ವಾರ್ಡ್ ಕೂಡ ವರ್ಕ್ ಆಗ್ತಾ ಇದೆ. ಇವತ್ತಿನ ಒಂದು ಇದರಲ್ಲಿ ಪ್ರಮುಖವಾಗಿ ಒಂದು ಎ ಆರ್ ಟಿ ಏನು ನಮ್ಮ ಬ್ರಾಂಚ್ ಇದೆ, ಅದನ್ನು ಮೊದಲನೇ ಮಹಡಿಯಲ್ಲಿ ಶಿಫ್ಟ್ ಮಾಡಿ ಇನ್ನೂ ಇಪ್ಪತ್ತು ಬೆಡ್ ಸಂಖ್ಯೆಯನ್ನು ನಾವು ಹಾಸ್ಪಿಟಲಲ್ಲಿ ಹೆಚ್ಚು ಮಾಡ್ತಾ ಇದ್ದೀವಿ ಹೆಚ್ಚು ಮಾಡ್ತಾ ಇದ್ದೇವೆ. ಜೊತೆಗೆ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳು ಪ್ರಮುಖ ನಿಟ್ಟಿನಲ್ಲಿ ಅಂತಂದರೆ ಈ ಸಾರ್ವಜನಿಕ ಶೌಚಾಲಯಕ್ಕೆ ಸಂಬಂಧಪಟ್ಟಿದ್ದೇನಿದ್ದಾವೆ ಅದು ಇನ್ನೂ ಇಂಪ್ರೂವ್ಮೆಂಟ್ ಮಾಡೋ ಸಲುವಾಗಿ ಒಂದಿಷ್ಟು ಹಣವನ್ನು ಬಳಸ್ಕೊಳ್ಳೋಕ್ಕೆ ನಾವು ಅನುಮತಿ ಕೊಟ್ಟಿದ್ದೀವಿ. ಯು ಜಿ ಡಿ ಕನೆಕ್ಷನ್ ಸಂಬಂಧಪಟ್ಟಿದ್ದು ಒಂದೆಲ್ಲ ಓಲ್ಡ್ ಬಿಲ್ಡಿಂಗ್ ಇದೆ, ಅದನ್ನು ಡೆಮಾಲಿಷ್ ಮಾಡಿಕೊಂಡು ಒಂದು ವಾಹನಗಳು ಸರಿ ಸುಗಮವಾಗಿ ಹೋಗೋಕ್ಕೆ ಒಂದು ಅರೇಂಜ್ಮೆಂಟ್ಸ್ ಮಾಡ್ಕೊತಾ ಇದ್ದೀವಿ. ಜೊತೆಗೆ ಪ್ರಮುಖವಾಗಿ ಪ್ರಮುಖವಾಗಿ ಏನಂತಂದರೆ ಬಿಲ್ಡಿಂಗ್ ತುಂಬ ಹಳೇದು ಅನಿಸ್ತಾ ಇದೆ, ಸ್ವಲ್ಪ ಸುಣ್ಣ ಬಣ್ಣ ಪಡಿಸೋಕ್ಕೆ ಒಂದಿಷ್ಟು ಅನುಮೋದನೆ ನೀಡಿದ್ದೀವಿ ನೀಡಿದ್ದೀವಿ ಸೊ ಅದ್ರ ಜೊತೆಗೆ ಮತ್ತು ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂಥ ವರ್ಕ್ಸ್ಗಳು ಏನು ಏನಿದ್ದಾವೆ, ಆಮೇಲೆ ರೆಗ್ಯುಲರ್ ಆಗಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಏನು ಅಪ್ರೂವಲ್ ಇದೆ, ಆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಮಾಡ್ತೀವಿ. ಈ ಪ್ರಮುಖವಾಗಿ ಏನಂತಂದರೆ ಇದು ಈ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಕೂಡ ಒಂದಿಷ್ಟು ವಾರ್ಡ್ಗಳಲ್ಲಿ ಸ್ವಲ್ಪ ಏನಂತಂದರೆ ನೀರು ಸೋರೋ ಸೋರೋ ಚಾನ್ಸಸ್ ಎಲ್ಲ ಸ್ಟಾಪ್ ಆಗಿದೆ, ಅದಕ್ಕೆಲ್ಲ ವರ್ಕ್ ಆಗಿದೆ. ಕೆ ಎಸ್ ಎಚ್ ಆರ್ ಪಿದು ಏಜೆನ್ಸಿ ಮೂಲಕ ನಾವು ವರ್ಕ್ ಕಂಪ್ಲೀಷನ್ಸ್ ಮಾಡಿ ಆಲ್ಮೋಸ್ಟ್ ಇದು ಲೀಕೇಜಸ್ ಎಲ್ಲ ನಿಲ್ಲಿಸಿದ್ವಿ. ಕುಡಿಯೋ ನೀರಿಂದು ಒಂದಿಷ್ಟು ಇಶ್ಯೂ ಇತ್ತು, ಅದು ಕೂಡ ಫಿಕ್ಸ್ ಮಾಡಿ ಕುಡಿಯೋ ನೀರಿಂದ ಅರೇಂಜ್ಮೆಂಟ್ಸ್.
ಸರ್, ಈಗ ಮುನ್ಸಿಪಾಲ್ಟಿ ಸಂಬಂಧಪಟ್ಟಂಗೆ ಸರ್, ಆರು ದಿನಕ್ಕೊಮ್ಮೆ ನಳ ಬರ್ತಾವೆ ಸರ್.
ಹ್ಞೂ
ಈ ನೀರಿನ ಕೊರತೆ ಇದೆ ಏನು ಸರ್?
ಅದು ಮುನ್ಸಿಪಾಲ್ಟಿ ಇಶ್ಯೂ ಇರ್ಬೋದು, ಹಾಸ್ಪಿಟಲ್ಗೆ ಸಂಬಂಧಪಟ್ಟಿದ್ದೇನಿಲ್ಲ.
ಹ್ಞೂ
ಮೊನ್ನೆ ಕೂಡ ಅದು ಮೀಟಿಂಗಲ್ಲಿ ರೇಸ್ ಮಾಡಿದರು.
ಹ್ಞೂ
ಸೊ ಅದು ಹೇಳಿದ್ದಾರೆ, ಆರು ದಿನಕ್ಕಂತಲ್ಲ, ಎರಡು ಮೂರು ದಿನಕ್ಕೆ ಒಂದ್ಸರಿ ನೀರು ಬರುತ್ತಂತ ಹೇಳಿದ್ದಾರೆ.
ಹ್ಞೂ.
ಒಂದೊಂದ್ಸರಿ ಏನಾಗುತ್ತೆ, ಒಂದೊಂದು ವಾರ್ಡಲ್ಲಿ ಸಣ್ಣ ಪುಟ್ಟ ಇಶ್ಯೂಸ್ ಇರ್ತವೆ, ಅದನ್ನು ಫಿಕ್ಸ್ ಮಾಡ್ತೀವಿ. ಆಮೇಲೆ ಆ ನಿಟ್ಟಿನಲ್ಲಿ ಏನಾಗ್ತದೆ ಅಂತಂದರೆ ಒಂದು ಹೊಸ ಮೋಟರ್ಸ್ ಸಲುವಾಗಿ ಕೂಡ ನಾವು ಅನುಮೋದನೆ ಕೊಟ್ಟಿದ್ವಿ. ಹೊಸ
Ninety H P motor.
Ninety H P motor ನೀರಿನ ಸಮಸ್ಯೆ.
ಒಳಗೆ
ಸರ್, ಡೆಂಗಿ ಹಾವಳಿ ಇದೆ ಸರ್. ಈಗ ಈ ಜಿಲ್ಲೆಯಾದ್ಯಂತ ಡೆಂಗಿ ಹಾವಳಿ ಇದೆ.
ಹಾಂ ಹ್ಞೂ
ಮುದ್ದೇಬಿಹಾಳ ತಾಲೂಕಿನಲ್ಲಿ ಸ್ಥಿತಿಗತಿ ಏನಿದೆ ಅಂತ? ಡೆಂಗಿ
ಮುದ್ದೇಬಿಹಾಳ ತಾಲೂಕಿನಲ್ಲಿ ಬೇಸಿಕಲಿ ಏನಂತಂದರೆ ಡೆಂಗಿ ಹಾವಳಿ ಸಂಬಂಧಪಟ್ಟಿದ್ದು ರಾಜ್ಯ ಸರ್ಕಾರ ಇಡೀ ರಾಜ್ಯದಲ್ಲಿ ನೀವು ಡೆಂಗಿ ಸಂಬಂಧಪಟ್ಟಿದ್ದು ನೀವು ಕಟ್ಟೆಚ್ಚರ ವಹಿಸಬೇಕು, ಆಮೇಲೆ ಪ್ರಿಕಾಷನ್ಸ್ ತಗೋಬೇಕಂತ ಇನ್ಸ್ಟ್ರಕ್ಷನ್ಸ್ ಇದೆ. ಅದರ ಅನುಸಾರ ಕೇವಲ ಮುದ್ದೇಬಿಹಾಳ ಅಂತಲ್ಲ, ಎಲ್ಲ ತಾಲೂಕುಗಳಲ್ಲಿ ಬಿಜಾಪುರದಲ್ಲಿ ನಾವು ಪ್ರಿಕಾಷನ್ಸ್ ತಗೊಳ್ತಾ ಇದ್ವಿ. ಆ್ಯಸ್ ಆಫ್ ನಾವು ಸದ್ಯಕ್ಕೆ ಸದ್ಯದ ಮಟ್ಟಿಗೆ ಮುದ್ದೇಬಿಹಾಳಲ್ಲಿ ಯಾವುದೇ ಥರ ಆತಂಕದ ವಾತಾವರಣ ಇಲ್ಲ. ನಾವು ರೆಗ್ಯುಲರ್ ಆಗಿ ಏನಂತಂದರೆ ಮುನ್ಸಿಪಾಲ್ಟಿ ಮೂಲಕ, ಪ್ರಮುಖವಾಗಿ ಮುನ್ಸಿಪಾಲ್ಟಿ ಮೂಲಕ ಮತ್ತು ಗ್ರಾಮ ಪಂಚಾಯತಿ ಮೂಲಕ ಈ ನೀರೇನು ಶೇಖರಣೆ ಆಗಿರ್ತವೆ, ಸ್ಟಾಗ್ನೇಟ್ ವಾಟರ್ ಆಗಿ ಭಾಳಷ್ಟು ದಿನ ಹಂಗೆ ಬಿಟ್ಟಿರ್ತಾರೆ, ಅದನ್ನು ಅದನ್ನು ಬಳಸಬಾರ್ದು. ನೀರು ನಿಲ್ ನಿಂತ ಜಾಗದಲ್ಲಿ ನೀರು ನಿಲ್ಲದೆ ಇರೋ ಥರ, ಯಾಕಂದರೆ they are the breeding grounds of mos mosquitoes, ಅದ್ರ ಮೇಲೆ ಬ್ರೀಡಿಂಗ್ ಆಗುತ್ತೆ. ಆಮೇಲೆ ಕುದಿಸಿ ನೀರು ಕುಡಿಯೋದಕ್ಕೆ ಅವೆಲ್ಲ ಇದಾವೆ. ಬಟ್ ಆ್ಯಸ್ ಆಫ್ ನಾವು ನೀವು ಬೇರೆ ಸ್ಥಳ ಹೋಲಿಸಿದ್ರೆ ಪ್ಯಾನಿಕ್ ಆಗೋಂಥದ್ದು ಏನೂ ಇಲ್ಲ. ಸೊ ನಾರ್ಮಲ್ ಸಿಚುವೇಶನ್ ಇದೆ.
ಇಲ್ಲ, ವಾರ್ಡ್ಗಳ ಸ್ವಚ್ಛತೆ ಇತ್ತು, ಕುಡಿ ನೀರು ನೀವು ಹೇಳ್ದಂಗೆ ಎರಡು ಮೂರು ದಿನಕ್ಕೊಮ್ಮೆ ಬರ್ತಾ ಇತ್ತು ಅಂತಂದರೆ ಈ ರೀತಿ ವಾತಾವರಣ ಇಲ್ಲಿ ಆ, ಕಾಣೋದೇ ಇಲ್ಲ. ಬಟ್ ನೀರು ಪೂರೈಕೆ ಲೇಟ್ ಆಯಿತು, ಆಮೇಲೆ ಸ್ವಚ್ಛತೆ ಅದು.
ಈಗ ಅದು ನೀರು ಪೂರೈಕೆ ಬಗ್ಗೆ ಭಾಳ ಸಲ ಏನಾಗುತ್ತೆ ಅಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಬೇಸಿಗೆಯಲ್ಲಿ ಇತ್ತು, ಗೊತ್ತೀವಿ ಸ್ವಲ್ಪ ಮಟ್ಟಿಗೆ ಬೇಸಿಗೆಯಲ್ಲಿ ಇತ್ತು. ಬಟ್ ಒಂದ್ಸರಿ ಈಗ ಜೂನ್ ತಿಂಗಳಲ್ಲಿ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗಿದೆ, ಭಾಳಷ್ಟು ವಾರ್ಡ್ಗಳಲ್ಲಿ ಭಾಳ ದಿನ ತೊಗೊಳ್ಳುವಂಥದ್ದು ಇಮಿಡಿಯೇಟ್ಲಿ ನೀರು ಬರ್ತಾ ಇದೆ.
ಈ
ಅಷ್ಟಾಗಿ ನೀವು ಒನ್ ಆರ್ ಟೂ ವಾರ್ಡ್ಸಲ್ಲಿ ಸಮಸ್ಯೆ ಇದ್ದರೆ ನಮ್ಮ ಚೀಫ್ ಆಫೀಸರ್ ನಾವು ಗಮನಕ್ಕೆ ತರ್ತೀವಿ, ಆ ನೀರು ಆ ಸಮಸ್ಯೆನ ಬಗೆಹರಿಸಿ
ಈ ಸಮಸ್ಯೆ ನಮ್ಮದು ಸ್ಟ್ಯಾಂಡರ್ಡ್ ಲೈನ್ ಪ್ರಾಬ್ಲಮ್ ಇತ್ತು ಸರ್. ಅವಾಗ ನಾವು ನಾನು ಶಾಸಕರಾಗಿದ್ದೆ.
ಹ್ಞೂ
ಅವಾಗ ಕೆ ಇ ಬಿದವರು ಅದನ್ನ ಕೂಡಿ ಜಾಯಿಂಟ್ ಕೂಡಿ ರಿಹ್ಯಾಬ್ ಮಾಡಿದ್ದಾರೆ. ಇವಾಗ ನಿನ್ನಿನ ಸಮರ್ಥ ನಮ್ಮ ಸಮಸ್ಯೆ ಇರುತ್ತೆ, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿ.
ರಿಟರ್ನ್ ಮಾಡಿ.
ಆಸ್ಪತ್ ಆಸ್ಪತ್ರೆ ವಿಷಯವಾಗಿ ಹೊಸದೇನನ್ನ ಇನ್ನೂ ಸಾರ್ವಜನಿಕರಿಗೆ ಕೊಡೋಕ್ಕೆ ಆಡಳಿತ?
ಅಂದರೆ ಬೇಸಿಕಲಿ ಇಲ್ಲಿ ಏನಂತಂದರೆ ನಾವು ಸ್ವಲ್ಪ ಕ್ಷೇ ಏನಂತಂದರೆ ನಂದಿನಿ ಔಟ್ಲೆಟ್ ಮತ್ತು ಕ್ಯಾಂಟೀನ್ ಇದ್ರದ್ದು ಶಾರ್ಟ್ಲಿ ಟೆಂಡರ್ ಇನ್ವೈಟ್ ಮಾಡಬೇಕು ಮಾಡಿಕೊಂಡು ಅವು ಇಲ್ಲಿ ಅಂದರೆ ಸಬ್ಸಿಡೈಸ್ ರೇಟಲ್ಲಿ ಹೈಜಿನಿಕ್ ಆದಂಥ ಊಟ ಮತ್ತು ಹಾಲು ಇವೆಲ್ಲ ಪದಾರ್ಥ ಸಿಗ್ತದೆ. ಮತ್ತು ಪಾಪ್ಕಾರ್ನ್ಸ್ ಇದು ಈ ಮಳಿಗೆಗಳಲ್ಲಿ ಆದರೆ ಪೇಷಂಟ್ಸಿಗೆ ಅನುಕೂಲ ಆಗ್ತದೆ.
ಕ್ಯಾಂಟೀನ್ ಕಟ್ಟಡ ಈಗಾಗಲೇ ರೆಡಿನೇ ಇದೆ ಸರ್ ಅದು ಟೆಂಡ್ರ್.
ಅದೇ ಅದನ್ನೇ ಅವರಿಗೆ ನಾವು ಇನ್ವೈಟ್ ಮಾಡ್ತೀವಿ, ಏಜೆನ್ಸಿಗಳನ್ನು ಇನ್ವೈಟ್ ಮಾಡ್ತೀವಿ.
ಹಾಂ ಸರ್, ಈ ಪ್ರಯೋಗಾಲಯದ ಏನೋ ಕಟ್ಟಡ ಆಗಿದೆ, ಅದು ಏನು ಸರ್ ಪ್ರಯೋಗಾಲಯದ್ದು?
ಲ್ಯಾಬ್ರೋಟ್ರಿದು ಅದು ಎಲ್ಲ ರೆಡಿ ಇದೆ, ಇನ್ನೂ ಸಣ್ಣ ಪುಟ್ಟ ವರ್ಕ್ ಇದಾವೆ.
ಅದೇ ಸರ್,
ಅದು ಹ್ಯಾಂಡ್ ಓವರ್ ಆದ ತಕ್ಷಣ ಅದು ಸ್ಟಾರ್ಟ್ ಮಾಡಿ.
ಮತ್ತೆ ಚಿಕ್ಕ ಮಕ್ಕಳದ್ದು ಒಂದು ಸಪ್ರೇಟ್ ಆಗಿ ಆಸ್ಪತ್ರೆ, ಅದು ಸದಾ ಕ್ಲೋಸ್ ಇತ್ತು, ಏನು ವಿಷಯ?
ನಾವು ಪೇಷಂಟ್ ಇಲ್ಲೇ ಸ್ಟಾಫ್ ಕಡಿಮೆ
ಹಾಂ, ಕ್ಲೋಸ್ ಇದೆ.
ಇಲ್ಲೇ ಇಲ್ಲ ಸರ್, ನಾವು ಕ್ಯಾಂಪ್ ಕ್ಯಾಂಪ್ ಪರ್ಪಸ್ ಅದನ್ನ ಕ್ಯಾಂಪ್ನಾಗ
ಓಕೆ ಓಕೆ.
ಕಟ್ಟಡ ಐತ್ರಿ.
ಸ್ಟಾಫ್ ಇಲ್ಲ, ಸ್ಟಾಫ್ ಅಂದ್ರೆ ಬೇರೆ ಸ್ಟಾಫ್.
ಅಲ್ಲ, ಸ್ಟಾಫ್ ಇದ್ದಾರೆ. ಏನಂತಂದರೆ ಈಗ ಇದೇ ಹಾಸ್ಪಿಟಲಲ್ಲಿ ಎಕ್ಸಿಸ್ಟಿಂಗ್ ಸ್ಪೇಸ್ ಇರೋದ್ರಿಂದ ಅದು ಬಳಸ್ಕೋತಾ ಇಲ್ಲ.
ಇಲ್ಲ.
ಸೊ ಬಟ್ ಅದು ಹೆಂಗೆ ನಂಬರ್ ಆಫ್ ಪೇಷಂಟ್ಸ್ ಎಕ್ಸ್ಪ್ಯಾಂಡ್ ಆಗ್ತಾರೆ, ಜನ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ, ಅದನ್ನು ಯೂಟಿಲೈಸ್ ಮಾಡ್ತಾರೆ.
ಅದನ್ನ ನಾವು ಕ್ಯಾಂಪಿಗೆ ಯೂಸ್ ಮಾಡ್ತೀವಿ.
ಅಲ್ಲಿ ಇನ್ನೊಂದು ಪೋಸ್ಟ್ ಮಾರ್ಟಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.